ಎಲ್ಲರೂ ಜೀವನದಲ್ಲಿ ವಿದ್ಯಾವಂತರಾಗಬೇಕು ಅಂತೇಳಿ ತುಂಬ ಆಸೆ ಇರ್ತದೆ. ಸೊ ಅಂಥ ಆಸೆಗಳಿಗೆ ಪೂರಕವಾಗಿ ಆ ಆಸೆಯನ್ನು ಫುಲ್ಫಿಲ್ ಮಾಡಲಿಕ್ಕೋಸ್ಕರ ಕೆಲವೊಂದು ಶಿಕ್ಷಣ ಸಂಸ್ಥೆಗಳಿರ್ತದೆ. ಅಂತಹ ಶಿಕ್ಷಣ ಸಂಸ್ಥೆಗಳಲ್ಲಿ ಸರಕಾರಿ ಶಿಕ್ಷಣ ಸಂಸ್ಥೆಗಳು ಬಡವರ ಆ ಒಂದು ವಿದ್ಯಾಭ್ಯಾಸಕ್ಕೆ ಒಂದು ಪೂರಕವಾಗಿ ಕೆಲಸ ಮಾಡ್ತದೆ. ಸೊ ಅಂತಹ ಒಂದು ವಿದ್ಯಾಸಂಸ್ಥೆಗಳಲ್ಲಿ ನಮ್ಮ ಊರವರ ನೆಚ್ಚಿನ ವಿದ್ಯಾಸಂಸ್ಥೆಯಾಗಿದೆ ಬಂಗಾಡಿ ಪ್ರೌಢಶಾಲೆ. ಸೊ ಇದರಲ್ಲಿ ನನ್ನ ವಿದ್ಯಾಭ್ಯಾಸವು ಇದೇ ಶಾಲೆಯಲ್ಲಿ ಆಗಿದೆ. ಸೊ ನನ್ನ ತಿಳಿದ ಮಟ್ಟಿಗೆ ನಾನು ಇಂತಹ ಸರಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಪಡೆಯಲು ತುಂಬ ಅದೃಷ್ಟ ಮಾಡಿದ್ದೆ. ಯಾಕಂತೇಳಿದರೆ ನನ್ನ ಶಿಕ್ಷಕರು, ನನ್ನ ಸ್ನೇಹಿತರು, ನನ್ನ ಊರವರು ಅತಿ ಹೆಚ್ಚಿನ ಸಪೋರ್ಟ್, ಅತಿ ಹೆಚ್ಚಿನ ಫೋಕಸ್ ಕೊಡ್ತಿದ್ದಂತಹ ಶಿಕ್ಷಣ ಸಂಸ್ಥೆ. ಈಗೆಲ್ಲ ಡಿಜಿಟಲೈಸೇಷನ್ ಆಗಿ ಮಕ್ಕಳು ತುಂಬಾ ಸ್ಮಾರ್ಟ್ ಆಗಿದ್ದಾರೆ. ಸೊ ಆ ಟೈಮಲ್ಲಿ ಈ ಸ್ಮಾರ್ಟ್ನೆಸ್ ಇರಲಿಲ್ಲ. ಸೊ ಅಂಥ ಸಮಯದಲ್ಲಿ ನಮ್ಮನ್ನು ಸ್ಮಾರ್ಟ್ ಮಾಡಿದಂತಹ ಶಾಲೆಯಾಗಿದೆ ಈ ಬಂಗಾಡಿ ಪ್ರೌಢಶಾಲೆ. ಸೊ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೆಳ್ತಂಗಡಿ ತಾಲೂಕಿನಲ್ಲಿ ಬಂಗಾಡಿಯಲ್ಲಿ ಸ್ಥಾಪನೆ ಆಗಿರುವಂತಹ ಈ ಪ್ರೌಢಶಾಲೆ ಇಲ್ಲಿಯ ಬಡ ಜನರ ವಿದ್ಯಾ ಕೇಂದ್ರವಾಗಿದೆ. ಸೊ ಪರ್ಸನಲ್ ಆಗಿ ಹೇಳಬೇಕು ಅಂತ ಹೇಳಿದರೆ, ನಾವು ಕಲಿತಿರುವ ಟೈಮಲ್ಲಿ ಈ ಒಂದು ಕಟ್ಟಡ ಇರಲಿಲ್ಲ, ಈ ರೋಡು ಇರಲಿಲ್ಲ. ಈಗಿನ ವಿದ್ಯಾರ್ಥಿಗಳಿಗೆ ಮಾತ್ರ ಈ ಸೌಲಭ್ಯ ಸಿಗ್ತಾ ಇದೆ. ಸೊ ನಾನು ಕಲಿತಿರೋ ಟೈಮಲ್ಲಿ ಇಲ್ಲಿ ಒಂದು ಇಲ್ಲಿ ಕಟ್ಟಡ ಇತ್ತು. ಸೊ ಈ ಕಟ್ಟಡದಲ್ಲಿ ನಾವು ವಿದ್ಯಾಭ್ಯಾಸವನ್ನು ಮಾಡಿದ್ದೇವೆ. 8, 9, 10 ಈ 3 ತರಗತಿಗಳು ಈ ಪ್ಲೇಸಲ್ಲಿ ಆಗುತ್ತೆ. ಸೊ ಅದು ನಾವಿರುವಾಗನೇ ಕಟ್ಟಿರುವಂತಹ ಶಾಲೆ. ಆ ಲಾಸ್ಟ್ ಕೋಣೆ ಹೋಗ್ತೇನೆ, ಅದರ ಹತ್ತಿರ ಹೋಗಿ ಮಾತಾಡ್ತೇನೆ. ಸೊ ಇದನ್ನು ತೋರಿಸಬೇಕು ನೋಡಿ. ಇದು ನಮ್ಮ ಕಂಪ್ಯೂಟರ್ ಲ್ಯಾಬ್. ನಾವು ಕಲಿತಿರೋ ಟೈಮಲ್ಲಿ ಕಂಪ್ಯೂಟರ್ ಲ್ಯಾಬ್ ಇದು. ಈಗ ಇದು ಸ್ಮಾರ್ಟ್ ಕ್ಲಾಸ್ ಆಗಿ ಪರಿವರ್ತನೆಗೊಂಡಿದೆ. ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ ಪ್ರಾಂತೀಯ ಸಮ್ಮೇಳನದ ಸವಿನೆನಪಿನ ಕಾಣಿಕೆಯಾಗಿ ಸ್ಮಾರ್ಟ್ ಕ್ಲಾಸನ್ನು ನಮ್ಮ ಶಾಲೆಗೆ ಕೊಟ್ಟಿದೆ. So thank you Lions Club Belthangady. ಅಂತ ಹೇಳಿದರೆ ಇಷ್ಟು ಸರ್ಕಾರಿ ಶಾಲೆಗಳಲ್ಲಿ ನಮ್ಮ ಶಾಲೆಯನ್ನು ಅವರು ಆಯ್ಕೆ ಮಾಡಿ ಆಯ್ಕೆ ಮಾಡಿ ನಮ್ಮ ಶಾಲೆಗೆ ಆ ಒಂದು ಸ್ಮಾರ್ಟ್ ಕ್ಲಾಸ್ ಕೊಟ್ಟು ಇಲ್ಲಿಯ ವಿದ್ಯಾರ್ಥಿಗಳು ಈಗಿನ ಜನ್ರೇಷನ್ಗೆ ಸ್ಮಾರ್ಟ್ ಆಗಿರಬೇಕು ಅಂತೇಳಿ ಅವರು ಥಿಂಕ್ ಮಾಡಿಕೊಂಡು ಸೊ ನಮ್ಮ ಶಾಲೆಗೆ ಕೊಟ್ಟಿದ್ದಾರೆ. ಸೊ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಆ್ಯಸ್ ಅ ಓಲ್ಡ್ ಸ್ಟೂಡೆಂಟ್ ಆಗಿ ನಾನು ಮಾಡ್ತೇನೆ ಸರ್. ಈ ಕ್ಲಾಸ್ ರೂಮನ್ನು ಮರೀಲಿಕ್ಕಿಲ್ಲ. ಪ್ರತಿ ಡ್ಯಾನ್ಸ್ ಆಗಿರ್ಬೋದು, ವಾರ್ಷಿಕೋತ್ಸವ ಆಗಿರ್ಬೋದು, ವಾರ್ಷಿಕೋತ್ಸವವನ್ನು ಮಾಡಿದಂತಹ ಒಂದು ಪ್ಲೇಸ್ ಇದು. ಅಂದರೆ ಕಲಾ ಅಭಿಮಾನಿಗಳ ಕ್ಷೇತ್ರ. ಲೇಟರ್ ಈ ಪ್ಲೇಸಲ್ಲಿ ನಮಗೆ ಅಸೆಂಬ್ಲಿ ಆಗ್ತಿತ್ತು, ಪ್ಲೇಸಲ್ಲಿ ಅಸೆಂಬ್ಲಿ ಆಗ್ತಿತ್ತು. ಒಂದು ಒಳ್ಳೆಯ ಶಿಕ್ಷಕರನ್ನು ಹೊಂದಿರುವಂತಹ ಶಾಲೆ ಅಂತ ಹೇಳ್ಬೋದು. ಒಳ್ಳೆ ಎಜುಕೇಷನ್ 100% ಸಿಕ್ಕುತ್ತೆ ಎಂಬಂತಹ ಕಾನ್ಫಿಡೆನ್ಸ್ ಇಟ್ಕೊಂಡೆ ಬಂಗಾಡಿ ಶಾಲೆ ಕಲೀಲಿಕ್ಕೆ ಬರ್ಬೋದು. ಹಾಗೆ ಬರ್ತಾ ಇದು ನಮ್ಮ ಅಡಿಗೆ ಕೋಣೆ. ಸೊ ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಿ ಅವರಿಗೆಲ್ಲ ನೆನಪಾಗ್ಬೋದು, ಅವರು ಕಳೆದಂತಹ ಸವಿ ನೆನಪುಗಳು ಈ ಪ್ಲೇಸಲ್ಲಿ ಅವರಿಗೆ ಗ್ಯಾರಂಟಿ ಅನಿಸ್ಬೋದು. ಸೊ ಆ ಪ್ಲೇಸಲ್ಲಿ ನಾವು ಬಿಸಿ ಊಟವನ್ನು ಮಾಡ್ತಾಯಿದ್ರು. ಇಲ್ಲಿ <laughs> 1 ಗಂಟೆ ಆಗುವ ಸಮಯದಲ್ಲಿ ಬಿಸಿ ಊಟಕ್ಕೆ ಲೈನ್. ಸೊ ಇದು ನಮ್ಮ ಸ್ಟೇಜ್ ಆಗಿತ್ತು, ನಮ್ಮ ಎಲ್ಲ ಕಾರ್ಯಕ್ರಮಗಳು ಇಲ್ಲಿ ನಡೀತಿತ್ತು. ಸೊ ಹೋಗ್ತಾ ಹೋದರೆ ಇದು ಆವಾಗ ಹೊಸದಾಗಿ ಕಟ್ಟಿದಂತಹ ಕಟ್ಟಡ ಆಗಿತ್ತು. ಆವಾಗ ನಮಗೆ ಇಲ್ಲಿ ವಿಜ್ಞಾನ ಕೆಲವೊಂದು ಪ್ರಯೋಗಶಾಲೆಗಳನ್ನು ನಮಗೆ ಕಂಡಕ್ಟ್ ಮಾಡ್ತಿದ್ರು. ಸೊ ಅದರ ಆ ಕಡೆ ಹೋದರೆ ಅಲ್ಲಿ ಒಂದು ಸಣ್ಣ ಒಂದು ಕೊಠಡಿ ಉಂಟು. ಈಗ ಈ ಒಂದು ಕಟ್ಟಡವು ಅಕ್ಷರ ದಾಸೋಹದ ಬಿಸಿಯೂಟ ಕಾರ್ಯಕ್ರಮದ ಅಡಿಯಲ್ಲಿ ಈ ಕಟ್ಟಡವನ್ನು ಈಗ ವರ್ಕ್ ಮಾಡ್ತಿದ್ದಾರೆ. ಈ ಕಟ್ಟಡ ಈಗ ಸ್ಟೇಜ್ ಆಗಿ ಮಾರ್ಪಾಡಾಗಿದೆ. ಇದು ನಾವು ಕುಡಿತದಂತಹ ನೀರು. ಇಂತಹ ಸವಿ ನೆನಪುಗಳು ಇನ್ನೊಂದ್ಸಲ ನಮ್ಮ ಜೀವನದಲ್ಲಿ ಯಾರಿಗೂ, ನನ್ನ ಜೀವನದಲ್ಲಿ ಅಂತ ಮಾತ್ರ ಅಲ್ಲ, ಯಾವನ ಜೀವನದಲ್ಲಿ ಅವನು ಕಳೆದುಕೊಂಡಂತಹ ಆ ಕ್ಷಣಗಳು ಇನ್ನೊಂದ್ಸಲ ಸಿಗುವುದಿಲ್ಲ. ಸೊ ಇದು ನಾವು ನೀರು ಕುಡಿತಿದ್ದಂತಹ ಪ್ಲೇಸ್. ಇದು ಟಾಯ್ಲೆಟ್, ಎಲ್ರಿಗೂ ಗೊತ್ತಿರೋ ವಿಷಯನೇ, ಅದ್ರ ಬಗ್ಗೆ ನಾನು ಜಾಸ್ತಿ ಏನು ಎಕ್ಸ್ಪ್ಲೈನ್ ಮಾಡೋಕ್ಕೋಗಲ್ಲ. ಕಳೆದಂತಹ ಸಮಯಗಳಿದೆಯಲ್ಲ, ಅದು ಮೆಮೊರೇಬಲ್. ಇದು ನಮ್ಮ ಹೈಸ್ಕೂಲ್ ಗ್ರೌಂಡ್. ಪ್ರತಿಯೊಂದು ಕ್ರೀಡಾಕೂಟಗಳಲ್ಲಿ ಕ್ರೀಡಾಭಿಮಾನಿಗಳನ್ನು ಸೆಳೆಯುವಂತಹ ಏಕೈಕ ಪ್ಲೇಸ್ ಗ್ರೌಂಡ್ ಎಂಬಂತಹ ಪ್ಲೇಸ್ ಇದು. ನೋಡಿ, ಗ್ರೌಂಡ್ ಯಾವ ಥರ ಇದೆ.
ವಿಸ್ತಾರವಾಗಿ ಇಲ್ಲಿ ಈ ಪ್ಲೇಸಲ್ಲಿ ನಾವು ವಾಲಿಬಾಲ್ ಆಡ್ತಿದ್ವಿ. ವಾಲಿಬಾಲ್ ಪ್ಲೇಯರ್ಸು ಇದ್ದಾರೆ ಇಲ್ಲಿ. ಆ್ಯಂಡ್ ಜಾಸ್ತಿ ಆಗಿರೋದು ಫುಟ್ಬಾಲ್ ಪ್ಲೇಯರ್ಸ್ ಅಂತ ಹೇಳಿದರೆ ಆವಾಗ ಅದು ಕ್ರೇಜ್. ಫುಟ್ಬಾಲ್ ಅಂತ ಹೇಳಿದರೆ ಅದು ನಮ್ಮ ಒಂದು ನಾಡಿ ಮಿಡಿತ ಅಂತ ಹೇಳ್ತಾರಲ್ಲ, ಆ ಥರ ಇತ್ತು. ಸೊ ನೋಡಿ, ಇದು ಬಂಗಾಡಿಯ ಒಂದು ಸುಂದರವಾದಂತಹ ಗ್ರೌಂಡ್. ಹಾಗೆ ನೋಡ್ತಾ ಹೋದರೆ ಈ ಟ್ಯಾಂಕಿ, ನಾನಿರುವಾಗ ಈ ಟ್ಯಾಂಕಿ ಇರಲಿಲ್ಲ. ಈ ಪ್ಲೇಸಲ್ಲಿ ನಾವು ಸ್ಪೆಷಲ್ ಕ್ಲಾಸ್, ಯಾರು ಕಲೀಲಿಕ್ಕೆ ದಡ್ಡರಿರ್ತಾರೆ ನೋಡಿ. ಆ್ಯಕ್ಚುಲಿ ದಡ್ಡರಂತ ಯಾವುದೇ ಆಪ್ಷನ್ಸ್ ಇಲ್ಲ. ಯಾಕಂತ ಹೇಳಿದರೆ ಕೆಲವರು ಕೆಲವೊಂದು ವಿಷಯಗಳಲ್ಲಿ ಎಕ್ಸ್ಪರ್ಟ್ ಇರ್ತಾರೆ. ದಡ್ಡರಂತ ಯಾರಿಲ್ಲ. ಆದರೂ ಶಿಕ್ಷಣ ಕ್ಷೇತ್ರದಲ್ಲಿ ವಿದ್ಯೆ ಎಂಬುದೇ ಮೇನ್ ಸೋರ್ಸ್. ಸೊ ಅದರಲ್ಲಿ ಸ್ವಲ್ಪ ವೀಕ್ ಇದ್ದವರಾಗಿರ್ತಾರೆ. ಈ ಪ್ಲೇಸಲ್ಲಿ ಎಲ್ಲ ಕೂತ್ಕೊಳ್ಳೋದು ಅಂತ ಹೇಳಿದರೆ ಜಗಲಿಯಲ್ಲಿ, ಕ್ಲಾಸ್ ರೂಮಿಂದ ಹೊರಗಡೆ. ಸೊ ಅವರು ಓಪನ್ ಆಗಿ ಡಿಸ್ಕಸ್ ಮಾಡಿಕೊಂಡು ಫ್ರೀ ಮೈಂಡಲ್ಲಿ ಕಲೀಲಿ ಅಂತ ಹೇಳಿ ಒಂದು ಆಪ್ಷನಿಗೆ. ಸೊ ಅಂಥವನಲ್ಲಿ ನಾನು ಒಬ್ಬ ಅಂತ ಹೇಳಿದರೆ ನಾನು ಆ ಅನುಭವವನ್ನು ಅನುಭವಿಸಿದ್ದೇನೆ. ಅದೆಲ್ಲ ವಿದ್ಯಾರ್ಥಿಗಳಿಗೆ ಕೊಡುವಂತಹ ಒಂದೊಂದು ಪ್ಲಸ್, ಶಿಕ್ಷಕರು ಕೊಡುವಂತಹ ಒಂದೊಂದು ಪ್ಲಸ್ ಪಾಯಿಂಟ್ಸ್ ಯೂಸ್ ಮಾಡ್ಕೊಂಡು ಅವನು 100% ಸಕ್ಸಸ್ ಆಗ್ತಾರೆ. ಮತ್ತು ಅದನ್ನು ಅಪೋಸ್ ಮಾಡುವವರಿಗೆ ಅದು ಹೇಳಿ ಪ್ರಯೋಜನ ಇಲ್ಲ. ಯಾಕಂತ ಹೇಳಿದರೆ ಯಾವತ್ತೂ ಒಳ್ಳೆಯದು ಇರುತ್ತೆ, ಕೆಟ್ಟದ್ದು ಇರುತ್ತೆ. ಹಾಗೆ ಈ ಪ್ಲೇಸಲ್ಲಿ ತೋಟ. ಸೊ ಈಗ ನೀವು ಇಷ್ಟೆಲ್ಲ ಗಿಡಗಳು ಕಂಡ್ರಲ್ಲ, ನೀವೀಗ ಇಷ್ಟೆಲ್ಲ ಗಿಡ ನೋಡ್ತಾ ಇದ್ದೀರಲ್ಲ, ಇಷ್ಟು ಗಿಡ, ಈ ಗಿಡ ಎಲ್ಲ ನೋಡ್ತಿದ್ದೀರಲ್ಲ ನೀವು, ಗಿಡ ಎಲ್ಲ ಈಗ ಮರ ಆಗಿದೆ, ಸಾರಿ. ಇದು ನನಗೆ ಒಂದು ಖುಷಿ ಆಗ್ತಿದೆ. ಯಾಕಂತ ಹೇಳಿದ್ರೆ ನಾನು ಕಲಿತಿರುವಾಗಲೂ ಈ ಒಂದು ಗಿಡಗಳನ್ನು ನೆಡುವಂತಹ ಕಾರ್ಯಕ್ರಮಗಳನ್ನು ನಮ್ಮ ಅಧ್ಯಾಪಕರು ಹಾಗೂ ತೋಟಗಾರಿಕಾ ಶಿಕ್ಷಕರು ಇದನ್ನು ಮಾಡ್ತಾಯಿದ್ರು. ಸೊ ಅದರಲ್ಲಿ ಒಂದು ಪಾರ್ಟ್ ನಾವು ಕೂಡ ಆಗಿದ್ದೀವಿ. ಸಾಮಾನ್ಯವಾಗಿ ಎಲ್ಲ ವಿದ್ಯಾಸಂಸ್ಥೆಗಳಲ್ಲಿ ಈ ಥರದ ಸ್ಕೌಟ್ ಗೈಡ್ಸ್ ಅಂತಹ ಒಂದು ಸಪರೇಟ್ ಡಿವಿಷನ್ ಇರ್ತದೆ. ಸೊ ಅದರಲ್ಲಿ ನಾನು ಕೂಡ ಒಬ್ಬ ಸ್ಕೌಟ್ಸ್, ಅತ್ಯಂತ ಹೆಮ್ಮೆಯಿಂದ ಹೇಳ್ಕೊಳ್ಬೋದು. ಬಗ್ಗೆ ಹೇಳ್ತಿದ್ದಲ್ಲ, ಈ ಕಾಣ್ತಿರೋ ಗಿಡಗಳೆಲ್ಲ ಇದೆಯಲ್ಲ, ಸೊ ಅದು ನಾವು ನಮ್ಮ ಕಾಲದಲ್ಲೂ, ಅಂದರೆ ನಾವು ಕಲಿತಿರುವಂಥ ಟೈಮಲ್ಲೂ ಈ ಗಿಡಗಳನ್ನು ನೆಡ್ತಾಯಿದ್ರು. ಈಗ ಮಾತ್ರ ಒಳ್ಳೆ ದಷ್ಟಪುಷ್ಟವಾಗಿ ಬೆಳೆದಿದೆ. ನಿಮಗೆ ಈ bio diesel, bio petrol ಇಂಥ ಒಂದು ಕಾನ್ಸೆಪ್ಟ್ ಬಂದಿತ್ತು. ಸೊ ಆ ಟೈಮಲ್ಲಿ ಕೆಲವೊಂದು ಗಿಡಗಳನ್ನು ನಮ್ಮ ವಿಜ್ಞಾನ ಮಾಸ್ಟರ್ ರಿಕಮೆಂಡ್ ಮಾಡಿದರು. ಸೊ ಆ ಗಿಡಗಳನ್ನು ನಾನು ನಿಮಗೆ ತೋರಿಸ್ತೇನೆ.
ಸೊ ಈ ಗಿಡಗಳೆಲ್ಲ ಇದೆ ನೋಡಿ, ಈ ಗಿಡ ಪ್ಲಸ್ ಆ ಗಿಡ, ನೋಡಿ ಆ ಗಿಡ, ಈ ಗಿಡ, ಇದೆಲ್ಲ ಬಯೋ, ಇದರ ಹಣ್ಣಿನಿಂದ, ಅದರ ಬೀಜದಿಂದ ಬಯೋಡೀಸೆಲ್ ಎಂಬಂತಹ ಒಂದು ಪೆಟ್ರೋಲಿಯಂ ಪ್ರಾಡಕ್ಟು ಪ್ರೊಡಕ್ಷನ್ ಮಾಡ್ಬೋದು ಅಂತ ಗೊತ್ತಿಲ್ಲ, ಅದರ ಬಗ್ಗೆ ಮಾಹಿತಿ ನಂಗೆ ಅಷ್ಟೊಂದಿಲ್ಲ, ಆವಾಗ ಕೇಳಿರೋ ಮಾಹಿತಿ ಪ್ರಕಾರ ಹೇಳ್ತಿರೋದು. ಸೊ ಕೆಲವೊಂದು ಹಳೆ ವಿದ್ಯಾರ್ಥಿಗಳು ಈ ವಿಡಿಯೋ ನೋಡಿದರೆ ಈ ಸ್ಪಾಟ್ ಅವರಿಗೆ ನೆನಪಾಗ್ಬೋದು, ಅವ್ರು ಕಳೆದಂತಹ ಕೆಲವೊಂದು ಬ್ಯೂಟಿಫುಲ್ ಟೈಮ್ಸ್. ಇದು ಒಂದು ಶೌಚಾಲಯ, ಇದು ಹೊಸದಾಗಿ ಕ್ರಿಯೇಟ್ ಆಗಿರೋದು. ನಾವಿತ್ತು ಆವಾಗ ಕೆಲಸ ನಡೀತಿತ್ತು, ಈಗ ಸ್ವಲ್ಪ ಅಪ್ಗ್ರೇಡೆಡ್ ಆಗಿದೆ ನೋಡಿ. ಸ್ಕೌಟ್ ಗೈಡ್ಸ್, ಇದೊಂದು ತೋಟ. ಸೊ ಅಲ್ಲೊಂದು ಬೋರ್ವೆಲ್ ಕಾಣ್ತಿದೆಯಲ್ಲ, ಮೌಸಿನ್ ಎಂಬಂತಹ ಹಳೆ ವಿದ್ಯಾರ್ಥಿ ಬಂಗಾಡಿ ಶಾಲೆಗೆ ಸ್ಪಾನ್ಸರ್ ಮಾಡಿದ್ದಾರೆ. ಸೊ ನಿಮಗೂ ಕೂಡ thank you sir. ಇದು ಈಗ ನಿಮಗೆ ಸ್ವಲ್ಪ ಕಾಡು ಕಾಡು ಸಹ ಕಾಣ್ತಿರ್ಬೋದು, ಏನಪ್ಪ ಈ ಥರ ಫುಲ್ ಕವರ್ ಆಗಿದೆ ಅಂತ. ಅದೇನಿಲ್ಲ, ಅಡಿಕೆ ಗಿಡ. ದಕ್ಷಿಣ ಕನ್ನಡದಲ್ಲಿ ಅಡಿಕೆ ಗಿಡದ ಪ್ರಾಮುಖ್ಯತೆ ಎಲ್ಲರಿಗೂ ಗೊತ್ತಿದೆ. ಯಾವುದು ನೋಡದಿದ್ರು ಅಡಿಕೆ ಗಿಡ, ಅಡಿಕೆ.